בית חנן, בית עובד, לא נראה לי אצלכם. מה, עינב?
ನಮಸ್ಕಾರ raju ಅವರೇ.
ಹ್ಞೂ ನಮಸ್ತೆ ಸರ್.
ಏನು ವಿಶೇಷವಾಗಿ ಏನೋ ಹೇಳಬೇಕು ಅಂದರೆ?
ಅದೇ ಬೆಂಗಳೂರಲ್ಲಿ ಒಂದು ದೊಡ್ಡ ಮಳೆ ಆಗೋ ಚಾನ್ಸ್ ಇದೆ ಸರ್, ತೋರಿಸಿದ್ದಾರೆ.
ಹ್ಞೂ ಹ್ಞೂ
ರೋಡ್ಗಳೆಲ್ಲ ಸ್ವಲ್ಪ ಕ್ರ್ಯಾಕ್ ಆಗೋ, ನೀರಲ್ಲಿ ಕೊಚ್ಕೊ ಹೋಗೋ ಅಂತ ಮಳೆ ಹುಯ್ತಿದೆ.
ಹ್ಞೂ
ತಗ್ಗು ಪ್ರದೇಶ ಎಲ್ಲ ಹಿಂದೆ ಆಗಿತ್ತಲ್ಲ, ಆ ರೀತಿ ನೀರೆಲ್ಲ ನಿಂತ್ಕೊಳ್ಳುತ್ತೆ.
ಹ್ಞೂ ಲಾಸ್ಟ್ ಇಯರು ಅಪಾರ್ಟ್ಮೆಂಟ್ಗಳಿಗೆಲ್ಲ ನೀರುಗಳು ತುಂಬಿಕೊಂಡು ಗಾಡಿಗಳು, ಕಾರುಗಳು ಪಾರ್ಕಿಂಗಲ್ಲಿ ಇದ್ದಿದ್ದ ಕಾರುಗಳೆಲ್ಲ ಮುಳುಗ್ತಾ ಇದ್ವು.
ಹೌದು, ಆ ಥರ ಇನ್ನು ಈಗೊಂದು ಮಳೆ ಆಗ್ಬೋದು ಸರ್. ನನಗೆ ದೃಶ್ಯ ತೋರಿಸಿದ್ದಾರೆ.
ಯಾವಾಗ ಆಗುತ್ತೆ?
ಅದು ಸದ್ಯದಲ್ಲೇ ಆಗ್ಬೋದು, ಟೈಮಿಂಗ್ಸು ಗೊತ್ತಿಲ್ಲ, ಸದ್ಯದಲ್ಲೇ ಆಗುತ್ತೆ ಸರ್ ಆ ಥರ.
ಹ್ಞೂ ತುಂಬ ಇದು ಯಾವ ಯಾವಾಗ ಇದು ನಿಮಗೆ ಗೋಚರ ಆಗಿದ್ದು?
ಈ ಮೊನ್ನೆ ಗೋಚರ ಆಗಿದೆ ಸರ್.
ಓಕೆ ಓಕೆ ಅಂದರೆ ಈಗ ಆಲ್ರೆಡಿ ಲೇಟ್ ಆಗುತ್ತೆ, ಇನ್ನೇನು ಇಷ್ಟರಲ್ಲಿ ಆಗುತ್ತೆ ಅಂತ ಇನ್ನೂ ಟೈಮ್ ಇದೆಯಾ? ಇಲ್ಲ ನಮ್ಮ ಈ ಬೆಂಗಳೂರಲ್ಲ ಎಲ್ಲಿ?
ಬೆಂಗಳೂರಲ್ಲಿ ಸರ್.
ಬೆಂಗಳೂರಲ್ಲಿ. ಹ್ಞೂ
ಹಾಂ, ಬೆಂಗಳೂರು ದೃಶ್ಯನೇ ತೋರಿಸಿದ್ದಾರೆ.
ಹ್ಞೂ ಹ್ಞೂ
ತಗ್ಗಾದ ಪ್ರದೇಶದಲ್ಲಿ ನೀರು ಹೋಗೋದು, ಕೆಲವು ರೋಡ್ಗಳು ಸ್ವಲ್ಪ ಕ್ರ್ಯಾಕ್ ಬಿಡೋದು, ಕೊಚ್ಚಿಗೆ ಹೋಗುತ್ತಲ್ಲ ನೀರು, ಆ ಥರ ಆ ರೀತಿ ಆಗುತ್ತೆ ಅಂತ ದೃಶ್ಯ ಸಮೇತ ತೋರಿಸಿದ್ದಾರೆ.
ಹ್ಞೂ Okay okay.
ಎಷ್ಟೋ ವರ್ಷಗಳು ಕಟ್ಟಿರೋ ಸಾಮ್ರಾಜ್ಯಗಳು ಕ್ಷಣಗಳಲ್ಲಿ ಒಂದೊಂದು ನ್ಯೂಕ್ಲಿಯರ್ ಬಾಂಬ್ಗಳಲ್ಲೇನೋ ಇಲ್ಲಾಂದರೆ ಮಿಸೈಲ್ಗಳಲ್ಲೇನೋ ಉಡಾಯಿಸ್ತಾ ಇದ್ದಾರೆ, ಕಾಣಿಸ್ತಾ ಇದೆ ಕಣ್ಣಿಗೆ. kalagnana ದಲ್ಲಿ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ಕೂಡ ಕೆಲವೊಂದಷ್ಟು ವಿಚಾರಗಳಲ್ಲಿ ಹೇಳಿದರು, ಆಕಾಶದಲ್ಲಿ ಅಂಬೋ ಅನ್ನೋ ಥರ ಒಂದೇನೋ ಒಂದು ತುಂಬ ಸೌಂಡು ಬರುತ್ತೆ, ಆ ಸೌಂಡುಗಳು ಬಂದಾಗ ಕೆಲವೊಂದಷ್ಟು ಅಂದರೆ ದುರ್ಘಟನೆಗಳು ನಡೀತವೆ ಅನ್ನೋ ಥರ. ಸೊ ಮಿಸೈಲ್ಗಳು ನಮಗೆ ಸೌಂಡ್ ಮಾಡ್ಕೊಂಡೇ ಬರ್ತಾ ಇದ್ದಾವೆ, ಅದನ್ನು ಸಿಂಕ್ ಮಾಡ್ಕೋಬೋದು ನಾವು. ಎಲ್ಲ ಆಕಾಶದ ಮೇಲೇ ಬಂದು ಬಿದ್ದು ಕ್ಷಣಗಳಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳು, ನೂರಾರು ಜನ ಸಾವುಗಳು, ಇವೆಲ್ಲ ನಾವು ನೋಡ್ತಾ ಇದ್ದೀವಿ. ನಮಸ್ಕಾರ ವೀಕ್ಷಕರೇ. ಸೊ ನಮ್ಮ raju ಅವ್ರಿಗೆ dasharatha ಮಹಾರಾಜರಿಗೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳನ್ನ ಅವ್ರಿಗೆ dhyana ದಲ್ಲಿ ಸಿಕ್ಕಿದೆ. ಕುತೂಹಲ ವಿಚಾರಗಳನ್ನ ಡೈರೆಕ್ಟಾಗಿ ನಾನು ನಿಮ್ಮ ಜೊತೆ ಮಾತಾಡಿಸ್ತಾ ಹಾಗೇ ವಿಡಿಯೋ ಮಾಡ್ತಾಯಿದ್ದೀನಿ. ನಮಸ್ಕಾರ raju ಅವರೇ.
ಹಾಂ ಸರ್.
ಸೊ ಈಗ dasharatha ಮಹಾರಾಜರಿಗೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳು ನಿಮ್ಮ ಗಮನಕ್ಕೆ ಬಂದಿತ್ತು dhyana ದಲ್ಲಿ ಅಂತ ಹೇಳಿದ್ರಿ.
ಹೌದು ಸರ್.
ಸೊ ಅವುಗಳನ್ನೆಲ್ಲ ನಮ್ಮ ವೀಕ್ಷಕರ ಮುಂದೆ ತಿಳಿಸಿ ಈಗ.
ಹಾಂ, ಆಯಿತು ಸರ್.
ಹ್ಞೂ
ಶ್ರೀರಾಮಚಂದ್ರ ಪರಮಾತ್ಮ ನಮೋ ನಮಃ, ಶ್ರೀ ಕೃಷ್ಣ ಪರಮಾತ್ಮ ನಮೋ ನಮಃ, ಶ್ರೀ kalki ಪರಮಾತ್ಮ ನಮೋ ನಮಃ. ನನಗೆ ದಶರಥ ಮಹಾರಾಜರು
ಹ್ಞೂ
ಅವ್ರ ಬಗ್ಗೆ, rama ಅವರು ಅವ್ರ ಬಗ್ಗೆ ಒಂದು ಕೆಲವು ದೃಶ್ಯಗಳು ನೋಡಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಆ ದೃಶ್ಯಗಳು ಅಂದ್ರೆ ಇವಾಗ ಕಲಿಗಾಲದ ಎಂಡಿಂಗು ಲಾಸ್ಟ್ ಅಲ್ಲಿ
ಹ್ಞೂ
ಅವರು ದಶರಥ ಮಹಾರಾಜರು ಇಲ್ಲಿ ಹುಟ್ಟಿದ್ದಾರೆ.
ಹ್ಞೂ
ಅವ್ರಿಗೆ ಇವಾಗ ನಲವತ್ತಾರು ವರ್ಷ ಮೇಲಾಗಿದೆ ವಯಸ್ಸು.
ಹ್ಞೂ ಹ್ಞೂ
ಆ ಶ್ರೀರಾಮ ಅವ್ರಿಗೂ ಇವ್ರಿಗೂ ಹದಿನೆಂಟು ವರ್ಷ ಹೆಚ್ಚು ಕಮ್ಮಿ ಇದೆ.
ಹ್ಞೂ ಹ್ಞೂ
ಅವ್ರಿಗೆ ನೆನಪಿನ ಶಕ್ತಿ ಕೊಡ್ತಾರೆ ಹಳೆದನ್ನ.
ಹ್ಞೂ
ಶ್ರೀರಾಮಚಂದ್ರ ಪರಮಾತ್ಮ ಕೈ ಹಿಡಿದು ಕರ್ಕೊ ಬರ್ತಾರೆ.
ಹ್ಞೂ ಹ್ಞೂ
ಕರ್ಕೊ ಬಂದು ಒಂದ್ ಜಾಗದಲ್ಲಿ ನಿಲ್ಲಿಸ್ತಾರೆ.
ಹ್ಞೂ
ಆ ನಿಲ್ಲಿಸಿದ ಜಾಗದಲ್ಲಿ ಮುಂದೆ ರೋಡ್ ಇದೆ, ಒಂದು ದೊಡ್ಡ ರೋಡು.
ಹ್ಞೂ ಹ್ಞೂ
ಅಲ್ಲಿ ಮಣ್ಣು, ಕಲ್ಲು, ಗುಡ್ಡಗಳು, ಕತ್ತರಿಸಿರೋ ಗುಡ್ಡಗಳು, ಆಮೇಲೆ ಕಾಡುಗಳನ್ನ ನಾಶ ಮಾಡಿರೋ ಒಂದು ಇದು ಪಾಳು ಆಗಿರೋ ವಿಶ್ ವಿಶಾಲವಾದ ಒಂದು ಮಣ್ಣು, ಮಣ್ಣಿನ ಭೂಮಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಅಲ್ಲಿ ಹಳ್ಳ ದಿನ ಕತ್ತರಿಸಿರೋದು, ಕೊರೆದಿರೋದು ಎಲ್ಲ ಕಾಣ್ತಾ ಇದೆ ಆ ಕಡೆ ಈ ಕಡೆ.
ಹ್ಞೂ ಓಕೆ.
ಆ ಮಣ್ಣಿನ ರೋಡಲ್ಲಿ ಜಲ್ಲಿ ಕಲ್ಲುಗಳು ಅಲ್ಲಲ್ಲಿ ಬೋರ್ಡ್ರಸ್ ಅಂತ ಹೇಳ್ತೀವಲ್ಲ ಕಲ್ಲು, ಆ ಕಲ್ಲು ಮೇಲೆ ಎತ್ಕೊಂಡು ಬಿದ್ದಿದೆ.
ಹಾಂ ಹಾಂ ದಪ್ಪ ಹ್ಞೂ ಹ್ಞೂ
ಆ ರೋಡಲ್ಲಿ ನಡ್ಕೊಂಡು ಹೋಗಕ್ಕೆ ದಾರಿ ನೋಡ್ಕೊ ಹೋಗ್ಬೇಕು, ಆ ರೀತಿ ಇದೆ ರೋಡೆಲ್ಲ.
ಹ್ಞೂ ಹ್ಞೂ
ಅಂದ್ರೆ ಈಗಿನ ಸ್ಥಿತಿ ಹಂಗಿದೆ ಅಂತ ರೋಡ್ ಮುಖಾಂತರ ತೋರಿಸಿದ್ದಾರೆ ನಂಗೆ.
ಓಕೆ.
ಆ ರೋಡಲ್ಲಿ ಎಡಗಡೆ ಒಂದು ಒಂದು ಮುನ್ನೂರ್ ನಾನೂರು ಇದ್ರ ಯಾವುದು ಪರ್ಲಂಗ್ ಹೋದ್ರೆ ಒಂದ್ ತಿರುವು ಇದೆ ಎಡಗಡೆ.
ಹ್ಞೂ ಹ್ಞೂ
ಆ ಕಡೆ ಈ ಕಡೆ ಕತ್ತರಿಸಿರೋ ಗುಡ್ಡೆಗಳು ಕಾಣ್ತಾ ಇದೆ.
ಹ್ಞೂ
ಆ ಕಡೆಯಿಂದ ತುಂಬಾ ಬಿರುಗಾಳಿ, ಒಂಥರ ಕೆಂದುಳು ಅಂತೀವಲ್ಲ ಆ ತರ ಕೆಂದುಳು ಗಾಳಿ ಬರ್ತಾ ಇದೆ.
ಹ್ಞೂ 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 ಹ್ಞೂ
ಬರ್ಬೇಕಾದ್ರೆ ಅದ್ರಲ್ಲಿ ಯಾರೋ ಒಬ್ಬ ಓಡ್ ಬರ್ತಾ ಇದ್ದಂಗಿದೆ.
ಹ್ಞೂ
ಇಲ್ಲಿ ದಶರಥ ದಶರಥ ಮಹಾರಾಜರನ್ನ ನಿಲ್ಲಿಸ್ಬಿಟ್ಟು ಅವರು ಮುಂದೆ ನಡ್ಕೊಂಡು ಹೋಗ್ತಾರೆ ರೋಡಲ್ಲಿ.
ಹ್ಞೂ
ಆ ರೋಡಲ್ಲಿ ಎಡಗಡೆ ಒಂದ್ ತಿರುವು ಇದೆಯಲ್ಲ, ಅಲ್ಲಿ ತಿರುಗು ನೋಡುತ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಅವ್ರ ಹಿಂದೆ ಬಿಲ್ಲು ಬಿಲ್ಲು ಮತ್ತೆ ಬಾಣ ಇಟ್ಕೊಳ್ಳೋ ಕೊಡೆ ಬರುತ್ತಲ್ಲ, ಅದು ಹಿಂದೆ ಹಾಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕೈಯಲ್ಲಿ ಬಿಲ್ಲು ಬಾಣ ಇಟ್ಕೊಂಡಿದ್ದಾರೆ ಎರಡು ಕೈಯಲ್ಲೂ.
ಓಕೆ.
ಆ ಕಡೆ ಈ ಕಡೆ ನೋಡ್ತಾ ಹೋಗ್ತಾ ಇದ್ದಾರೆ.
ಹ್ಞೂ
ಆ, ಇಲ್ಲಿ ನಿಲ್ಸಿದಾರಲ್ಲ ದಶರಥ ಮಹಾರಾಜ ಅವ್ರನ್ನ, ಅವರು ನೋಡ್ತಾ ಇದಾರೆ ಮಗನ್ನ, ಯಾರು rama ಅವ್ರನ್ನ.
ಹ್ಮ್ ಹ್ಮ್ ಹ್ಮ್
ಎಲ್ಲೂ ನನ್ನನ್ನು ಇಲ್ಲಿ ನಿಲ್ಸ್ಬಿಟ್ಟು ಇಲ್ಲಿ ನಿಂತ್ಕೊಂಡು ನೋಡು ನಿನ್ನ ರಾಜ ಸಾಮ್ರಾಜ್ಯ ಹೆಂಗಿದೆ ಅನ್ಬಿಟ್ಟು ಹೋಗ್ತಾ ಇದ್ದಾನಲ್ಲ ನಮ್ rama ಅನ್ಬಿಟ್ಟು ನೋಡ್ತಾ ಇರ್ತಾರೆ.
ಹ್ಮ್ ಹ್ಮ್
ದೃಷ್ಟಿ ನೋಡ್ಬೇಕಾದ್ರೆ ಆ ಕಡೆಯಿಂದ ಕೆಂದೂಳು ಎಳ್ಸ್ಕೊಂಡು ಬಿರುಗಾಳಿಲಿ ಒಂದು ದೃಶ್ಯ ಬಂದ್ಬಿಡ್ತಿದೆ ಸರ್, ಭಯಂಕರವಾಗಿರುತ್ತೆ ಅದು.
ಹ್ಮ್
ಅದನ್ನ ನೋಡ್ಬಿಟ್ಟು ನನ್ನ ನನ್ ರಾಮನ್ಗೆ ಏನಾರು ಮಾಡ್ಬಿಡ್ತಾನೆ, ಏನೋ ಬರ್ತಾ ಇದೆ ಅನ್ಬಿಟ್ಟು ಓಡ್ತಾರೆ ದಶರಥ ಮಹಾರಾಜರು.
ಹ್ಮ್
rama ಅನ್ಬಿಟ್ಟು ಓಡುತ್ತಾರೆ.
ಹ್ಮ್
ಓಡೋಗಿ ಅವ್ರು ನಿಂತಿರೋ ಸ್ಥಳ ಆ ಕಡೆ ನೋಡ್ಕೊಂಡು ಹೋಗ್ ಹೋಗ್ತಾ ಇರ್ತಾರಲ್ಲ, ಇನ್ನೇನು ಅವ್ನ್ ಬಂದು ಕೈಯಲ್ಲಿ ಒಂದು ಆಯುಧ ಇದೆ, ಅದು ಒಡೆಯಬೇಕು.
ಹ್ಮ್ ಹ್ಮ್
ಅಷ್ಟರಲ್ಲಿ ಇವರು ಟರ್ನ್ ಆಗ್ಬಿಡ್ತಾರೆ ಮಗನ್ಗೆ ಸೇಫ್ ಮಾಡೋದಕ್ಕೆ.
ಹ್ಮ್ ಹ್ಮ್
ಮಗನ್ನ ಎಳ್ಕೊಂಡು rama ಅವ್ರನ್ನ ಎಳ್ಕೊಂಡು ಅಡ್ಡ ನಿಂತ್ಕೊಬಿಡ್ತಾರೆ, ಬೆನ್ ಕೊಟ್ಬಿಡ್ತಾರೆ, ಬಿದ್ರೆ ನನಗ್ ಬೀಳ್ಲಿ ಏಟು ಅಂತ.
ಹ್ಮ್ ಓಕೆ.
ಆವಾಗ ಬಂದು ಹೊಡಿಬೇಕು ಅಷ್ಟಕ್ಕೆ rama ಅವ್ರ ಏನ್ ಮಾಡ್ತಾರೆ, ತಕ್ಷಣ ತಪ್ಕೊಂಡಿರ್ತಾರಲ್ಲ rama ಅವ್ರನ್ನ, ಈ ಭುಜದಲ್ಲಿ ಎಡಗಡೆ ಭುಜದಲ್ಲಿ ಬಗ್ಗು ನೋಡ್ತಾರೆ.
ಹ್ಮ್ ಹ್ಮ್
ನೋಡಿದ ತಕ್ಷಣ ಅವನಿಗೆ ಗೊತ್ತಾಗ್ಬಿಡುತ್ತೆ, ಓ ಶ್ರೀರಾಮಚಂದ್ರ ವಿಷ್ಣು ಪರಮಾತ್ಮನೇ ಬಂದ್ಬಿಟ್ಟಿದ್ದಾರೆ ಅಂತ rama ರೂಪದಲ್ಲಿ ಕಂಡಿದ್ದಾರೆ kalki ಪರಮಾತ್ಮ ಅವರು.
ಹ್ಮ್ ಹ್ಮ್ ಓಕೆ.
ಆವಾಗ ಅವ್ರ ಮುಖ ನೋಡಿದ ತಕ್ಷಣ ಓಡ್ಬಿಡ್ತಾನೆ ಅವನು.
ಹ್ಮ್
ಆ ಒಂದು ಕೆಂದುಳೆಲ್ಲ ತಗೊಬಂದ್ನಲ್ಲ ಅವನು, ಇವರು ದಶರಥ ಮಹಾರಾಜರಿಗೂ ಒಡೆಯಕ್ಕಾಗಲ್ಲ, ಇವರು ದೃಷ್ಟಿ ಬಿದ್ದ ತಕ್ಷಣ ಭಯ ಆಗ್ಬಿಟ್ಟು ಓಡ್ಬಿಡ್ತಾನೆ.
ಹ್ಮ್ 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 ಹ್ಮ್
ಆಮೇಲೆ ಇದು ಇದೊಂದು ದೃಶ್ಯ ತೋರಿಸಿದ್ರು.
ಹ್ಮ್
ಮತ್ತೆ ಏನ್ ಮಾಡ್ತಾನೆ ಅವನು, ರಿವರ್ಸಿ ಎರಡನೇ ದಿನ ಅದನ್ನೇ ಕಂಟಿನ್ಯೂ ಮಾಡಿ ತೋರಿಸಿದ್ರು.
ಹ್ಮ್ ಹ್ಮ್
ಭೂಮಂಡಲನೇ ಆವರ್ಸ್ಗೆ ಬಂದ್ಬಿಡ್ತಾನೆ ಸರ್.
ಹ್ಮ್ ಹ್ಮ್
ಅವನ ಈ ಭೂಮಂಡಲನ ಯಾವ ರೀತಿ ಅಂದ್ರೆ ಅವನ ಬಾಯಿಯಲ್ಲಿ ಇಟ್ಕೊಬಿಟ್ಟಿದ್ದಾನೆ.
ಹ್ಮ್ ಹ್ಮ್
ಆವಾಗ ರಾ ದಶರಥ ಮಹಾರಾಜರು ಅವನ ನಾಲ್ಗೆ ಮೇಲಿದ್ದಾರೆ, ನಿಂತಿದ್ದಾರೆ.
ಹ್ಮ್
ಇವರು ಯಾರು rama ಅವರು kalki ಪರಮಾತ್ಮ ವೇಷದಲ್ಲಿ ರೋಷದಿಂದ ತಂದೆ ಜೊತೆಗೆ ನಿಂತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಆ rama ಅವರು ಒಳಗಡೆ ಇರ್ತಾರಲ್ಲ kalki ಪರಮಾತ್ಮ ಅವರು,
ಹ್ಮ್
ಇವನ್ನ ಆಕೃತಿ ನೋಡ್ಬಿಟ್ಟು ಇವನ್ನ ಈ ತರ ಬಿಟ್ರೆ ಆಗಲ್ಲ ಅಂದ್ಬಿಟ್ಟು ಸೀದಾ ನೆಗಿತಾರೆ ಮೇಲೆ.
ಹ್ಮ್ ಹ್ಮ್
ಮೇಲೆ ನೆಗೆದಾಗ ಅವನ್ನ ದವಡೆ ಹಲ್ಲಲ್ಲಿ ಎರಡನೇ ಹಲ್ಲಿರುತ್ತೆ.
ಹ್ಮ್
ಆ ಎರಡನೇ ಹಲ್ಲನ್ನ ಕತ್ತಿಲಿ ಒಡೆದ್ಬಿಟ್ಟು ಎಳೆದ್ ಬಿಡ್ತಾರೆ ಕೈಯಲ್ಲಿ ಹಿಡ್ಕೊಂಡು.
ಹ್ಮ್ ಹ್ಮ್
ಆ ಯಾವ್ದು ದವಡೆ ಹಲ್ಲನ್ನ.
ಓಕೆ.
ಆಮೇಲೆ ಅಲ್ಲಿಂದ ಜಂಪ್ ಮಾಡ್ತಾರೆ ನಾಲ್ಗೆಗೆ.
ಹ್ಞೂ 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 ಹ್ಞೂ
ಅಪ್ಪ ನಿಂತಿದ್ರಲ್ಲ dasharatha ಮಹಾರಾಜರು, ನಮ್ಮಪ್ಪನ್ಗೂ ಏನಾಗ್ಬರುತ್ತೆ ಅಂದು ಮೇಲ್ಗಡೆ ಡ್ಯಾಮೇಜ್ ಮಾಡಿ ಅವನಿಗೆ ಕೆಳಗಡೆ ನಾಲ್ಗೆಗೆ ಕತ್ತಿಲಿ ತಿವಿದು ಬಿಡ್ತಾರೆ, ಹಂಗೆ ಚುಚ್ಚಿ ಬಿಡ್ತಾರೆ.
ಹ್ಞೂ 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 ಹ್ಞೂ
ಇಲ್ಲಿ ಕೆಳಗಡೆ ಒಂದು ಇಲ್ಲೇನಾದ್ರೂ ಹೊರಗಡೆ ನಮ್ಮ ಸಂಪ್ರದಾಯವಾಗಿ ಫಂಕ್ಷನ್ಗಳು ನಡೆದ್ರೆ ಇವರು ರುದ್ರರು ಅಂದ್ಬಿಟ್ಟು ಮದುವೆ ಕರೆಸ್ತೀವಿ ನೋಡಿ, ಕಾಸ ಕಟ್ತಾರೆ ಅವರು, ತಮ್ಡಪ್ಪ ಅಂದ್ಬಿಟ್ಟು ಹೇಳ್ತೀವಿ.
ಹ್ಞೂ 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 ಹೌದು. ಹ್ಞೂ ಹ್ಞೂ
ಕಾಸ ಕಟ್ಟಿ ಅವರು ಕತ್ತಿ ವರ್ಷ ಎಲ್ಲ ಮಾಡ್ತಾರೆ ವೀರಭದ್ರ ಸ್ವಾಮಿ ವೇಷದಲ್ಲಿ.
ಹ್ಞೂ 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 ಹ್ಞೂ
ಅವರು ಅಕ್ಕಿಗೆ ಚುಚ್ಚಿಬಿಟ್ಟು ನೆಲಕ್ಕೆ ಹಿಂಗೆ ಚುಚ್ತಾರೆ ನೋಡಿ, ಒಂದ್ ಮಂಡಿ ಉಡ್ಕೊಂಡು ಕೆಳಗಡೆ, ಹ್ಮ್ ಆ ತರ ನಾಲ್ಗೆ ಚುಚ್ಚಿ ಬಿಡ್ತಾರೆ.
ಹೌದು. ಹೌದು ಹೌದು ಹೌದು. ಹ್ಞೂ
ಮೇಲ್ಗಡೆ ಅಲ್ಲಿ ಕಿತ್ತಾಕ್ಬಿಟ್ಟು ಕೆಳಗಡೆ ಬಂದು ಅವನ್ನ ನಾಲ್ಗೆಗೆ ಡ್ಯಾಮೇಜ್ ಮಾಡ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವನೇನು ನುಂಗಕ್ಕೂ ಆಗ್ಬಾರ್ದು, ತಿವಿಯಕ್ಕೂ ಆಗ್ಬಾರ್ದು, ಆ ರೀತಿ.
ಹ್ಞೂ ಹ್ಞೂ
ಅವ್ರ ತಂದೆಯನ್ನು ಕರ್ಕೊಂಡು ಹೊರಗಡೆ ಬಂದ್ಬಿಡ್ತಾರೆ ಸರ್.
ಹ್ಞೂ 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 ಓಕೆ.
ಈ ಈ ತರ ಹೊರಗಡೆ ಅಂದ್ರೆ ಭೂಮಿನ ಹೊರಗಡೆ ತಗೊಬಂದ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವನ ಉದ್ದೇಶ ಏನಿತ್ತು ಅಂದ್ರೆ, ಈ ಮನ್ವಂತರ ಕಲ್ಪಗಳು ಮುಂದೆ ನಡಿಬಾರ್ದು, ಇದನ್ನ ಇಲ್ಲಿಗೆ ಬರ್ನ್ ಮಾಡ್ಬಿಡ್ಬೇಕು, ಸುಟ್ಟಾಕ್ಬಿಡ್ಬೇಕು ಅನ್ನೋದು ಒಂದು ಉದ್ದೇಶ ಇತ್ತು, ನುಂಗಾಕ್ಬಿಡ್ಬೇಕು ಅಂತ.
ಹ್ಞೂ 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 ಹ್ಞೂ
ಅದಕ್ಕೆ ಸ್ವಾಮಿ ಅವಕಾಶ ಕೊಡ್ಲಿಲ್ಲ. ಈಗ ಮಂಗಳ ಗ್ರಹ ಆಗಿದೆಯಲ್ಲ ನೋಡಿ, ಆ ತರ ಮಾಡ್ಬೇಕು ಅಂತ ಅವನ ಉದ್ದೇಶ ಇದ್ದಿದ್ದು.
ಹ್ಞೂ ಮರುಭೂಮಿ ಥರ, ಬರಡು ಭೂಮಿ.
ಮರುಭೂಮಿ ತರ.
ಹ್ಞೂ ಹ್ಞೂ ಹ್ಞೂ
ಅದು ಏನು ಯಾವುದಕ್ಕೂ ಮನುಷ್ಯ ಜೀವಿಗಳು ಮನುಷ್ಯನಿಗೆ ಯೋಗ್ಯವಾಗಿರ್ಬಾರ್ದು, ಆ ರೀತಿ ಮಾಡ್ಬೇಕು ಅಂತ ಅವನ ಉದ್ದೇಶ.
ಯೋಗ್ಯ ಇಲ್ದಂಗೆ. ಹ್ಞೂ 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 ಹ್ಞೂ
ಇವಾಗ ಯುದ್ಧಗಳು ಅದಕ್ಕೆ ಸರ್ ನಡೀತಾ ಇರೋದು.
ಹ್ಞೂ
ಅದ್ರಲ್ಲಿ ಇವಾಗ ಶಸ್ತ್ರಾಸ್ತ್ರಗಳವಲ್ಲ, ಅವೆಲ್ಲ ಖಾಲಿ ಆಗೋವರೆಗೆ ಇದು ಪ್ರತಿಷ್ಠೆ ಮೇಲೆ ನಡೀತಾ ಇರುತ್ತೆ.
ಹ್ಞೂ
ಕೋಮು ಗಲಭೆಯಿಂದ ಸ್ಟಾರ್ಟ್ ಆದದ್ದು.
ಹ್ಞೂ
ಅವರು ನಾನ್ ಹೆಚ್ಚು ತಾಯಿ ಹೆಚ್ಚು ಅಂತ ಪ್ರತಿಷ್ಠೆ ಮೇಲೆ ಹೋಯ್ತಾರೆ.
ಹ್ಞೂ
ಅವರು ಶಸ್ತ್ರಾಸ್ತ್ರಗಳು ಮತ್ತೆ ಅವರು ತಯಾರು ಮಾಡೋ ಕಾರ್ಖಾನೆಗಳೆಲ್ಲ ನಾಶ ಆದ್ಮೇಲೆ ಅವರು ಲಾಸ್ಟ್ಗೆ ಜೀರೋಗ್ ಬರ್ತಾರೆ.
ಹ್ಞೂ ಹ್ಞೂ
ಯಾವುದೇ ದೇಶ ಆಗ್ಲಿ, ಒಬ್ಬ ಮನುಷ್ಯನೇ ಆಗ್ಲಿ, ಪ್ರತಿಷ್ಠೆಯಿಂದ ಇದ್ದಾಗ ಅವನ್ ಎಲ್ಲಾನು ಕಳ್ಕೊತಾನಲ್ಲ ನೋಡಿ.
ಹ್ಞೂ ಹ್ಞೂ ಹ್ಞೂ
ರಾವಣ ಲಾಸ್ಟ್ಗೆ ಕಳ್ಕೊಂಡು ಎಲ್ಲಾರನು ಕಳ್ಕೊಂಡು ಸೈನ್ಯನೆಲ್ಲ ಕಳ್ಕೊಂಡು ಆ rama ಅವ್ರ ಮುಂದೆ ಏನು ಮಾಡಕ್ಕಾಗದೆ ನಿಂತ್ಕೋತಾನೆ ಲಾಸ್ಟ್ಗೆ.
ಹೌದು. ಹ್ಞೂ
ಆ ಸಿಚುವೇಶನ್ ತಲುಪ್ತಾರೆ ಕೆಲವು ದೇಶಗಳು.
ಹ್ಞೂ
ಅದನ್ನೇ ಅಲ್ಲಿ ಕೀಳೋದು ಸ್ವಾಮಿ.
ಓಕೆ. ಆ ದವಡೆ ಹಲ್ಲು, ದವಡೆ ಹಲ್ಲು ಥರ ಮುಂದಿಂದಲ್ಲು, ಹಾಂ, ಹಲ್ಲು ಕಿತ್ತಾವಿನ ಥರ ಆಗಿಬಿಡುತ್ತೆ ಅನ್ನೋ ಥರ ಪವರ್ ಇರೋದಿಲ್ಲ.
ಆವಾಗ ಇವರು ಪ್ರಳಯಗಳನ್ನ ಹಾ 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 ಹೌದು ಹೌದು ಹೌದು.
ಹ್ಞೂ
ಆವಾಗ ಆ ಇವಾಗ ಅಲ್ಲಿಗೆ ಕೈ ಹಾಕಿದ್ದಾರೆ ದವಡೆ ಅಲ್ಲಿಗೆ.
ಹ್ಞೂ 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 ಹ್ಞೂ
ಇದು ಗಣೇಶ ಅವರು ಟಾರ್ಗೆಟ್ ಕೊಟ್ಟಿದ್ದಾರೆ.
ಓಕೆ ಓಕೆ ಓಕೆ. ಹ್ಞೂ
ಗಣೇಶ ಅವರು ಮುಂದೆ ಯಾವ್ಯಾವ್ದು ಮಾಡ್ಬೇಕು, ಯಾವ್ಯಾವ್ದು ಕೀಳ್ಬೇಕು ಅಂತ ತೋರಿಸ್ಕೊಂಡು ಹೋಗ್ತಾರೆ.
ಹ್ಞೂ
ಇವರು ಅದನ್ನ ಮಾಡ್ಕೊಂಡು ಹೋಗ್ತಾರೆ ಸರ್, ಸೈನ್ಯ ತಗೊಂಡು. ಇವ್ರ ಕೈಲಿ ಎಷ್ಟು ಈಗ dasharatha ಅವರು ಮುಂದೆ ಯಾಕೆ ಅಂದ್ರೆ ಅವರು ಬಂದಿರೋದು ಇಲ್ಲಿಗೆ ಜನ್ಮ ತಾಳಿ ಅವರು rama ಅವರು ಪಟ್ಟ ಕಟ್ಟಕ್ ಆಗ್ಲಿಲ್ಲ, ಅವರು ಕಣ್ಣೆದುರು ನೋಡಕ್ ಆಗ್ಲಿಲ್ಲ ಆ ಸಿಚುವೇಶನ್ಲಿ.
ಸೂಪರ್. ಹ್ಞೂ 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 ಹ್ಮ್ ಹ್ಮ್ ಹ್ಮ್
ಏನಂದ್ರೆ ಅವರು ಸ್ವರ್ಗದಲ್ಲಿ ಇರೋರ್ನ ಲಾಸ್ಟ್ ಅಲ್ಲಿ ಅವ್ರ ಪಟ್ಟೆಗೆ ಬಂದು ಕೂತ್ಕೊಂಡು ನಮ್ಮ ರಾಮರಾಜ್ಯ ಆಳ್ಬೇಕಾದ್ರೆ ಆಶೀರ್ವಾದಕ್ಕೋಸ್ಕರ ಕರೆಸಿ ಆಶೀರ್ವಾದ ತಗೊಂಡ್ರು ಒಂದ್ಸರಿ.
ಹ್ಮ್ ಹ್ಮ್
ಆವಾಗ ಆ ಪರಿಪೂರ್ಣವಾಗಿ ಆಗ್ಲಿಲ್ಲ ನೋಡಕ್ಕೆ ಅವರಿಂದ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇವಾಗ ಸತ್ಯಯುಗದಲ್ಲಿ kalki ಪರಮಾತ್ಮ ಅವ್ರ ಜೊತೆಗೆ ಇರ್ತಾರೆ.
ಹ್ಮ್
ಅವರು ವಯಸ್ಸು ಅವ್ರಿಗೆ ಹಣ್ಣಾಗಿ ಹಣ್ಣು ಮುದುಕನಾಗಿ ಇರೋವರೆಗೂ ಅವ್ರನ್ನ ಸೇವೆ ಮಾಡ್ತಾರೆ kalki ಪರಮಾತ್ಮ ಮತ್ತೆ ಸೀತಾಮಾತ.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಅಂದ್ರೆ ಇವಾಗ ಬರೋ ಕಲ್ kalki ಪರಮಾತ್ಮ ಅವರು ಪೂರ್ವ ಕನ್ಯೆ ಅಥವಾ ಪದ್ಮಾವತಿ ಬರ್ತಾರಲ್ಲ, ಅವರು ಅವ್ರ ಸೇವೆ ಮಾಡ್ಕೊಂಡು ಅವ್ರಿಗೆ ಏನು ಕೊರತೆ ಆಗಿತ್ತು ರಾಮರಾಜ್ಯ ನೋಡ್ಬೇಕು ಅಂತ, ಆ ರಾಮರಾಜ್ಯನ ಮುಂದೆ ಸತ್ಯಯುಗದಲ್ಲಿ ಅವ್ರಿಗೆ ಸಂತೃಪ್ತಿಯಾಗಿ ನೋಡೋಷ್ಟು ಅವಕಾಶ ಕೊಡ್ತಾರೆ.
ಹ್ಮ್ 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 ಸೂಪರ್.
ಅವರು ಅದನ್ನು ತೋರಿಸಿದ್ದಾರೆ ಒಂದು ದೃಶ್ಯ.
ಹ್ಮ್ ಹ್ಮ್
ಅವರು ಕೋಲ್ ಹಿಡ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಮ್
ಸ್ವಾಮಿ kalki ಪರಮಾತ್ಮ ಸಿಂಹಾಸನದಲ್ಲಿ ಕೂತಿರ್ತಾರೆ.
ಹ್ಮ್
ಆವಾಗ ಇವರು ಕೋಲ್ ಹಿಡ್ಕೊಂಡು ಹಣ್ಣು ಮುದುಕರಾಗ್ಬಿಟ್ಟವ್ರೆ, ಅವ್ನ್ ಬಗ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಮ್ ಹ್ಮ್
ಇವರು ಅಂತಿ kalki ಪರಮಾತ್ಮ ಅವ್ರ ಮುಖ ನೋಡಿದ ತಕ್ಷಣ ಅವರು ಎದ್ದು ಬಿಡ್ತಾರೆ ಸ್ವಾಮಿ, ಯಾರು kalki ಪರಮಾತ್ಮ ಸ್ವಾಮಿ.
ಹ್ಮ್ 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 ಹ್ಮ್
ಆವಾಗ ಅವ್ರ ಮುಖ ಕಂಡ ತಕ್ಷಣ ಎದ್ಬಿಟ್ಟು ಅವ್ರ ಆಶೀರ್ವಾದ, ಆವಾಗ್ಲೂ ಕೂಡ ಅವ್ರ ಆಶೀರ್ವಾದ ತಗೋತಾರೆ.
ಹ್ಮ್ ಹ್ಮ್
ಈ ರೀತಿ ದೃಶ್ಯ ತೋರಿಸಿದ್ದಾರೆ ಸರ್.
ಸೊ ನಮ್ಮ ಕಣ್ಣಿಗೆ ಈಗೇನು ಹೊರಗಡೆ ಬೇರೆ ದೇಶಗಳು ಯುದ್ಧಗಳು ನಡೀತಾ ಇದೆ.
ಹ್ಮ್
ಈಗ ಏನೋ ನಾವು ಅನ್ಕೊಂತೀವಿ ಇಸ್ರೇಲು ಇರಾನು ಯುದ್ಧ ನಡೀತಾ ಇದೆ, ಇಲ್ಲ ಅಮೇರಿಕ ಅದಕ್ಕೆ ಸಪೋರ್ಟ್ ಮಾಡ್ತಾ ಇದೆ, ಅಮೇರಿಕನು ಅಲ್ಲಿ ಮುಂದೆ ನಿಂತ್ಕೊತಾ ಇದೆ, ಇವೆಲ್ಲ ನಮ್ಮ ಕಣ್ಣಿಗೆ ಈ ಒಂದು ಕಾಣಿಸ್ತಾ ಇದ್ದಾವೆ ಈಗಿನ ಲೌಕಿಕ ಪ್ರಪಂಚದ ದೃಶ್ಯಗಳು.
ಹ್ಮ್ ಹ್ಮ್ ಹ್ಮ್
ಬಟ್ ಇದೆಲ್ಲನೂ ಇಂಡೈರೆಕ್ಟಾಗಿ ದೈವಗಳೇ kalki ಭಗವಾನು, ಇವಾಗ ನೀವು ಹೇಳ್ದಂಗೆ ಗಣೇಶ ಅವರು, ಇವರೆಲ್ಲ ಒಳ್ ಅಂದರೆ ಇಂಡೈರೆಕ್ಟಾಗಿ ಅವ್ರ ಮುಖಾಂತರ ಈ ಥರದ್ದು ಒಂದು ಕೆಲಸಗಳು ಮಾಡಿಸ್ತಾ ಇದ್ದಾವೆ, ಇಲ್ಲ ಇವೇ ಮುಂದೆ ನಿಂತು ನಮಗೆ ಗೋಚರ ಎಲ್ಲೂ ಆಗ್ದಂಗೆ ಈ ಕೆಲಸ ನಡೀತಾ ಇದೆ ಅನ್ನೋ ಥರ ವಿಚಾರ ಅಲ್ವಾ?
ಹೌದು ಹ್ಮ್ ಹೌದು ಹೌದು ಸರ್, ಹೌದು.
ಹ್ಞೂ
ಈ ತರ ಭೂಮಿನ ಈ ತರ ಆಗಿದೆಯಲ್ಲ, ಅದನ್ನ ಅವರು ಎಲ್ಲ ರೆಡಿ ಮಾಡ್ಬೇಕು. ಇವೆಲ್ಲ ಮುಗಿದ ಮೇಲೆ ಪ್ರತಿಷ್ಠೆಗಳು, ಕೋಮು, ನಾನ್ ನನ್ನ ಧರ್ಮ ಹೆಚ್ಚು, ನನ್ನ ಇದು ಅಂದ್ಕೊಂಡು ಎಲ್ಲ ನಡೀತಾ ಇದೆಯಲ್ಲ, ಇವೆಲ್ಲ ಕಳೆದು ಅವ್ರ ಶಕ್ತಿ ಎಲ್ಲ ಕಳೆದು ಲಾಸ್ಟ್ಗೆ ನನ್ನ ಕೈಲಿ ಏನಾಗಲ್ಲ, ನನ್ನ ಹತ್ರ ಏನೂ ಇಲ್ಲ, ಎಲ್ಲ ನಾಶ ಆಗ್ಬಿಡ್ತು ಅನ್ನೋ ಸ್ಟೇಜ್ಗೆ ಅವರು ರೆಡಿ ಮಾಡ್ತಾರೆ.
ಹ್ಞೂ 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 ಹ್ಞೂ
ಹ್ಮ್ ಇವಾಗ ಆ, ಗಣೇಶ್ ಅವ್ರು ಕೊಟ್ಟ ಟಾರ್ಗೆಟ್ ಎಲ್ಲ ಆ, ಇವಾಗ ಹೇಳಿದ್ನಲ್ಲ ನೋಡಿ, ದವಡೆ ಅಲ್ಲಿಗೆ ಮೊದ್ಲು ಕೈ ಹಾಕಿದ್ದಾರೆ.
ಹ್ಞೂ
ಈಗ ಸಣ್ಣ ಪುಟ್ಟ ಅಲ್ಲಿ ಮುಂದೆ ಹಿಂದೆ ಇದ್ದವೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಇವಾಗ ಮೊದಲನೇದು ಎರಡನೇ ದವಡೆಯಲ್ಲಿ, ಬಲಗಡೆ ದವಡೆಯಲ್ಲಿ ಎರಡನೇದು ಕಿತ್ತಿದ್ದಾರೆ.
ಹ್ಞೂ ಹ್ಞೂ
ನಾಲ್ಗೆಗೆ ಕತ್ತಿ ಹಾಕಿ ಇರಿದು ಬಿಟ್ಟಿದ್ದಾರೆ ಇವಾಗ.
ಓಕೆ ಓಕೆ
ಯಾರು ಕಲಿಗೆ.
ಅಂದರೆ ಮಾತು ಕೂಡ ಕಟ್ಟಾಗುತ್ತೆ, ಮಾತಾಡೋಕ್ಕೆ ಆಗದೆ ಇರೋ ಪರಿಸ್ಥಿತಿ ಥರ ಅದು ಕಾಣಿಸುತ್ತೆ ಅನ್ನೋ ಥರನ ನಾಲ್ಗೆ.
ಆ, ಅಲ್ಲಿಗೆ ಈ ದುಷ್ಟರು ಇನ್ನು ಮ- ಮಾ- ಎಷ್ಟೇ ಕೋಪ ತಾಪ ಇದ್ರೂ ಮಾತಾಡಕ್ಕಾಗಲ್ಲ.
ಹ್ಞೂ ಹ್ಞೂ
ಆ, ಅವರನ್ನು ಅಲ್ಲಿ ಕಡಿಯಕ್ಕೂ ಅಲ್ಲಿರಲ್ಲ.
ಹ್ಞೂ ಸೊ ಇಂಡೈರೆಕ್ಟಾಗಿ ಈ ಸೂಚನೆಗಳನ್ನ ನಿಮಗೆ ತೋರಿಸಿದ್ದಾರೆ, ಪ್ರಾಕ್ಟಿಕಲಾಗಿ ಈಗ ನಡೀತಾ ಇದೆ ಇದು ಆಲ್ರೆಡಿ.
ಈ ರೀತಿ ಮಾಡ ಮಾಡ್ತಾ ಇದ್ದಾರೆ. ಹ್ಮ್ ಹೌದು ಸರ್, ಆಧ್ಯಾತ್ಮಿಕವಾಗಿ ನನಗೆ ಈ ತರ ತೋರಿಸಿದ್ದಾರೆ.
ಹ್ಞೂ
ಆ, ಪ್ರತ್ಯಕ್ಷವಾಗಿ ಅದು ಆ, ನಮ್ಗೆ ಈ ರೀತಿ ಕಾಣಿಸುತ್ತೆ.
ಓಕೆ, ಸೂಪರ್, ಒಳ್ಳೆ ವಿಚಾರಗಳು ಹೇಳಿದ್ರಿ. ಸೊ ಇನ್ನೇನಾದರೂ ಧ್ಯಾನದಲ್ಲಿ ವಿಶೇಷವಾದ ವಿಚಾರಗಳು ಕಾಣಿಸ್ದಾಗ ತಿಳಿಸಿ, ಮತ್ತೆ ಮಾತಾಡೋಣ.
ಹ್ಮ್ ಆಯ್ತು ಸರ್, ತಿಳಿಸೋಣ ಸರ್.
ಓಕೆ, ನಮಸ್ಕಾರ.
ಎಲ್ಲ ವೀಕ್ಷಕರಿಗೂ ನಮಸ್ತೆ.
ಓಕೆ.
ಆಯ್ತು ಸರ್.
ಸೊ ವೀಕ್ಷಕರೇ, ಯಾಕಂದರೆ ಇವರಿಗೆ raju ಅವ್ರಿಗೆ ಆಧ್ಯಾತ್ಮದ ಲೈನಲ್ಲಿ ಯಾವುದೋ ಒಂದು ದೃಶ್ಯಗಳನ್ನ ತೋರಿಸ್ತಾ ಇದ್ದಾರೆ. ಬಟ್ ಆ ದೃಶ್ಯಗಳು ಈಗಿನ ಪ್ರಾಕ್ಟಿಕಲಾಗಿ ಪ್ರಪಂಚದಲ್ಲಿ ನಡೆಯೋ ಕೆಲವೊಂದಷ್ಟು ಯುದ್ಧಗಳಾಗ್ಬೋದು, ಘಟನೆಗಳಿಗೆ ನಾವು ಸಿಂಕ್ ಮಾಡಿಕೊಂಡಾಗ ಎಲ್ಲೋ ಒಂದು ರೀತಿ ಗೂಢಾರ್ಥಗಳಲ್ಲಿ ಅವುಗಳ ಬಗ್ಗೆ ಒಂದು ಮಾಹಿತಿ ತಲುಪ್ತಾ ಇದೆ ಅನ್ನೋ ಥರ ವಿಚಾರ. ಕಣ್ಣಕ್ಕೆ ನೋಡೋಕೆ ನಾವು ಮನುಷ್ಯರ ಥರನೇ ಯುದ್ಧಗಳು ನಡೀತಾ ಇದೆ ಅಂತ ನಮ್ಗೆ ಕಾಣುತ್ತೆ. ಬಟ್ ಇಂಡೈರೆಕ್ಟ್ ನಮ್ಮ ಒಳಗಡೆ ಇರೋ ಒಂದು kalki ಭಗವಂತೊಂದು ಚೈತನ್ಯನೋ ಇಲ್ಲ ನಮ್ಮಲ್ಲೇ ಸೇರ್ಕೊಂಡು ನಮಗೆ ಗೊತ್ತಿಲ್ಲದಿರೋ ಆ ಥರ ಯುದ್ಧಗಳು ನಡೀತಾ ಇದೆ ಮನುಷ್ಯರ ಮುಖಾಂತರ, ಗೊತ್ತಿಲ್ಲ. ಇದು ಎಲ್ಲ ದೇವರ ಆಟ, ಏನೋ ಒಂದು ನಡೀತಾ ಇದೆ. ಬಟ್ ಇವೆಲ್ಲನೂ ಅತಿಯಾಗಿ ಆಗ್ತಾ ಇದೆ. ಸಣ್ಣದಾಗಿದ್ದಿದ್ದು ಅಷ್ಟಕ್ಕೆ ನಿಂತೋಗಿಲ್ಲ, ಇನ್ನೊಂದಷ್ಟು ಸೇರ್ತಾ ಇರೋದ್ರಿಂದ ಅದು ಅಂದರೆ ಭಯಂಕರವಾಗಿ ಕಾಣಿಸ್ತಾ ಇದೆ. ಎಷ್ಟೋ ವರ್ಷಗಳು ಕಟ್ಟಿರೋ ಸಾಮ್ರಾಜ್ಯಗಳು ಕ್ಷಣಗಳಲ್ಲಿ ಒಂದೊಂದು ನ್ಯೂಕ್ಲಿಯರ್ ಬಾಂಬ್ಗಳಲ್ಲೇನೋ ಇಲ್ಲಾಂದರೆ ಮಿಸೈಲ್ಗಳಲ್ಲೇನೋ ಉಡಾಯಿಸ್ತಾ ಇದ್ದಾರೆ, ಕಾಣಿಸ್ತಾ ಇದೆ ಕಣ್ಣಿಗೆ. kalagnana ದಲ್ಲಿ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ಕೂಡ ಕೆಲವೊಂದಷ್ಟು ವಿಚಾರಗಳಲ್ಲಿ ಹೇಳಿದರು, ಆಕಾಶದಲ್ಲಿ ಅಂಬೋ ಅನ್ನೋ ಥರ ಒಂದೇನೋ ಒಂದು ತುಂಬ ಸೌಂಡು ಬರುತ್ತೆ, ಆ ಸೌಂಡುಗಳು ಬಂದಾಗ ಕೆಲವೊಂದಷ್ಟು ಅಂದರೆ ದುರ್ಘಟನೆಗಳು ನಡೀತವೆ ಅನ್ನೋ ಥರ. ಸೊ ಮಿಸೈಲ್ಗಳು ನಮಗೆ ಸೌಂಡ್ ಮಾಡ್ಕೊಂಡೇ ಬರ್ತಾ ಇದ್ದಾವೆ, ಅದನ್ನು ಸಿಂಕ್ ಮಾಡ್ಕೋಬೋದು ನಾವು. ಎಲ್ಲ ಆಕಾಶದ ಮೇಲೇ ಬಂದು ಬಿದ್ದು ಕ್ಷಣಗಳಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳು, ನೂರಾರು ಜನ ಸಾವುಗಳು, ಇವೆಲ್ಲ ನಾವು ನೋಡ್ತಾ ಇದ್ದೀವಿ. ಬಟ್ ಆಗ ಗೂಢಾರ್ಥಗಳಲ್ಲಿ ಆ ವಿಚಾರಗಳನ್ನ ಅವ್ರು ತಿಳಿಸಿದ್ರು. ಬಟ್ ಅವುಗಳನ್ನ ಸಿಂಕ್ ಮಾಡ್ಕೊಳಕ್ಕೆ ನಮಗೆ ಮೆಮೊರಿ ಅವಾಗ ಇಷ್ಟೆಲ್ಲ ಐಡಿಯಾ ಇರಲಿಲ್ಲ. ಬಟ್ ಈಗ ಅವು ಘಟನೆಗಳನ್ನ ನಾವು ನೋಡ್ತಾ ಇದ್ದಾಗ ಸೊ ಇದಕ್ಕಿದಕ್ಕೆ ತಾಳೆ ಆಗ್ತಾಯಿದೆ, ಮ್ಯಾಚ್ ಆಗ್ತಾಯಿದೆ ಅನ್ನೋ ಥರ ಕೆಲವೊಂದಷ್ಟು ಅನುಭವಗಳನ್ನ ನಾವು ಯೋಚನೆ ಮಾಡಿದಾಗ ಥಿಂಕ್ ಮಾಡ್ಬೋದು. ಸೊ ಅದು ನಿಮಗೆ ಬಿಟ್ಟಿದ್ದು. ಅದರ ಬಗ್ಗೆ ವಿಚಾರಗಳೇನಾದರೂ ಗಮನಕ್ಕೆ ಬಂದರೆ ಮತ್ತಷ್ಟು ವಿಚಾರ ವಿಡಿಯೋಗಳು ನಾನು ಮಾತಾಡ್ತೀನಿ. ಸೊ ನೆಕ್ಸ್ಟು raju ಅವ್ರ ಜೊತೆ ಅವ್ರ ಹತ್ರ ಹಾಗೆ ಕಂಟಿನ್ಯೂ ಹೋಗ್ತಾ ಇರ್ತೀನಿ ಎಪಿಸೋಡ್ಗಳು ಮಾಡ್ಕೊತ. ಸೊ ನೋಡ್ತಾ ಹೋಗಿ ಎಪಿಸೋಡ್. ನಮಸ್ಕಾರ.